ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಬರಿಮಲೆ ದೇವಸ್ಥಾನದ ಚಿನ್ನ ನಾಪತ್ತೆ ಪ್ರಕರಣ ಪ್ರಮುಖ ಆರೋಪಿ ಉನ್ನಿ ಕೃಷ್ಣನ್ ಪೊಡ್ಡೋ ಹಾಗೂ ಬಳ್ಳಾರಿ ಚಿನ್ನದ ವ್ಯಾಪಾರಿ ಗೋವರ್ಧನ್ಗೆ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ನಡುವಿನ ನಂಟು ಏನು ಎಂದು ಇಂಡಿ ಒಕ್ಕೂಟದ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಹೆಚ್ಚಿನ ಭದ್ರತೆ ಇರುವ ನಾಯಕಿ, ಆದರೆ ಈ ಆರೋಪಿಗಳಿಗೆ ಅದು ಹೇಗೆ ಅವರ ಭೇಟಿ ಸಾಧ್ಯವಾಯಿತು? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಹಾಗೂ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರು ಸೋನಿಯಾ ಗಾಂಧಿ ಅವರ ಭೇಟಿಗೆಂದು ತೆರಳಿದರೆ ಗೇಟ್ ಮುಂದೆ ದಿನವಿಡೀ ಹಾಗೂ ಗಂಟೆಗಟ್ಟಲೆ ಕಾಯುವಂಥ ಪರಿಸ್ಥಿತಿ ಇದೆ. ಆದರೆ ಈ ಆರೋಪಿಗಳಿಗೆ, ಚಿನ್ನದ ವ್ಯಾಪಾರಿಗಳಿಗೆ ಅದು ಹೇಗೆ ಈ ಅಧಿನಾಯಕಿಯನ್ನು ಭೇಟಿಯಾಗಲು ಸಾಧ್ಯವಾಯಿತು? ಈ ಹಿನ್ನೆಲೆಯಲ್ಲಿ ಶಬರಿಮಲೆ ಚಿನ್ನದ ಅವ್ಯವಹಾರಗಳ ಬಗ್ಗೆ ಸಮಗ್ರವಾದ ತನಿಖೆ ನಡೆಯಬೇಕು ಎಂದು ಕೇರಳ ಮುಖ್ಯಮಂತ್ರಿ ಗಂಭೀರವಾಗಿ ಆರೋಪಿಸಿದ್ದಾರೆ. ಹೌದು ಕಣ್ರಿ, ಬಳ್ಳಾರಿಗೂ ದೆಹಲಿಯ ಆ ಜನಪಥ್ 10 ರಸ್ತೆಗೂ ಇರುವಂಥ ಕನೆಕ್ಷನ್ ಏನು ಎಂದು ಜನತೆಗೆ ತಿಳಿಯಬೇಕು ಹಾಗೂ ಈ ಆರೋಪವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ಕೇರಳ ಮುಖ್ಯಮಂತ್ರಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಕಣ್ರಿ. ಇಲ್ಲಿನ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಡೆಕ್ಕನ್ ಹೆರಾಲ್ಡ್ ಪ್ರಕರಣ ಇನ್ನೂ ಜೀವಂತವಾಗಿರುವಾಗಲೇ ಮತ್ತೊಂದು ಆರೋಪ ಇಲ್ಲಿ ಕೇಳಿಬರುತ್ತಿದೆ. ಆ ಶಬರಿಮಲೆ ದೇವಸ್ಥಾನದಲ್ಲಿ ಚಿನ್ನದ ಕಳುವಿನ ಕತೆ ಏನದು ಹಾಗೂ ಈ ಕಾಂಗ್ರೆಸ್ ಅಧಿನಾಯಕಿ ಹಾಗೂ ಈ ಆರೋಪಿಗಳಿಗೆ ಇರುವ ಸಂಬಂಧ ಏನು ಎಂದು ತನಿಖೆಯಾಗಬೇಕು ಎಂದು ಕೇರಳ ಮುಖ್ಯಮಂತ್ರಿ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಕಣ್ರಿ. ಇಡೀ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ಕೇರಳ ಮುಖ್ಯಮಂತ್ರಿಯವರು ಪ್ರಕರಣದ ಹಿಂದಿನ ಕೈವಾಡವೇನು ಹಾಗೂ ಈ ಬಂಗಾರದ ಕಳ್ಳರಿಗೆ ಹಾಗೂ ಕಾಂಗ್ರೆಸ್ ಅಧಿನಾಯಕಿಗೆ ಇರುವಂಥ ನಂಟದು ಏನು ಎಂದು ಕೇರಳ ಮುಖ್ಯಮಂತ್ರಿ ಪ್ರಶ್ನಿಸಿದ್ದಾರೆ ಕಣ್ರಿ. ಹೌದು, ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ಪ್ರಕರಣವಿದು. ರಾಜ್ಯವಲ್ಲ, ಇಡೀ ದೇಶಕ್ಕೆ ದೇಶವೇ ತಲೆ ತಗ್ಗಿಸುವಂಥ ಪ್ರಕರಣವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಆರೋಪಿಗೆ ಇಂಥ ಅಧಿನಾಯಕಿಯನ್ನು ಭೇಟಿಯಾಗಲು ಅದು ಹೇಗೆ ಸಾಧ್ಯ? ಕಾಂಗ್ರೆಸ್ ನಾಯಕರೇ ಈ ಅಧಿನಾಯಕಿಯನ್ನು ಭೇಟಿಯಾಗಬೇಕು ಎಂದರೆ ದಿನವಿಡೀ ಕಾಯುವಂಥ ಪರಿಸ್ಥಿತಿ ಇದೆ. ಧನ್ಯವಾದಗಳೊಂದಿಗೆ ನಿಮ್ಮ CN23 news channel. ಪ್ರಿಯ ವೀಕ್ಷಕರೇ, ದೇಶ ಎತ್ತ ಕಡೆ ಸಾಗುತ್ತಿದೆ. ಮಾನ್ಯರೇ, 500 ರು ಮುಖಬೆಲೆಯ ನೋಟ್ ಮೇಲೆ ILOVE you MHAMAD ಎಂದು ಪ್ರಿಂಟ್ ಮಾಡಿ ಚಲಾವಣೆ ಮಾಡಲಾಗುತ್ತಿದೆ. ಇಂತಹ ನೋಟುಗಳನ್ನು ಬ್ಯಾಂಕ್ಗಳಲ್ಲಿಯೂ ಸ್ವೀಕರಿಸುವುದಿಲ್ಲ.
ಈ ನೋಟನ್ನು ನೀವೇನಾದರೂ ಎಡವಟ್ಟಾಗಿ ತೆಗೆದುಕೊಂಡರೆ, ಈ ನೋಟನ್ನು ತೆಗೆದುಕೊಂಡರೆ ನೀವೇ ಹೊಣೆಯಾಗುತ್ತೀರಿ. ಬ್ಯಾಂಕುಗಳು ಸಹ ಈ ನೋಟನ್ನು ಸ್ವೀಕರಿಸುವುದಿಲ್ಲ, ನಿಮಗೆ ಬದಲಾಯಿಸಿ ಕೊಡುವುದಿಲ್ಲ. ಏನ್ರಿ, ದೇಶ ಎತ್ತ ಕಡೆ ಸಾಗುತ್ತಿದೆ? 500 ರು ಮುಖ ಬೆಲೆಯ ನೋಟ್ಗಳ ಮೇಲೆ ILOVE you MHAMAD ಎಂದು ಬರೆದು ಚಲಾವಣೆ ಮಾಡುತ್ತಿದ್ದಾರೆ. ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ? ದೇಶ ಎತ್ತ ಕಡೆ ಸಾಗುತ್ತಿದೆ ಎಂದು ಚಿಂತಕರು ಹಾಗೂ ಬುದ್ಧಿಜೀವಿಗಳು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಕಣ್ರಿ. 500 ರು ಮುಖಬೆಲೆಯ ನೋಟುಗಳ ಮೇಲೆ ILOVE you MHAMAD ಎಂದು ಪ್ರಿಂಟ್ ಮಾಡಿ ಚಲಾವಣೆ ಮಾಡುತ್ತಿದ್ದಾರೆ ಎಂದರೆ ದೇಶ ಎತ್ತ ಕಡೆ ಸಾಗುತ್ತಿದೆ, ನಾವು ಎತ್ತ ಸಾಗುತ್ತಿದ್ದೇವೆ? ಬುದ್ಧಿಜೀವಿಗಳು ಹಾಗೂ ರಾಜಕಾರಣಿಗಳು ಈ ನಿಟ್ಟಿನಲ್ಲಿ ಗಂಭೀರವಾಗಿ ಆಲೋಚನೆ ಮಾಡಬೇಕು ಕಣ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ CN.